ಸರ್ ഞങ്ങൾ ಬೆಳ್ತಂಗಡಿ ಎಂದ್ರೆ ಚೊಂದಿಂಗ್ ಲಕ್ಷ ಶಿವರಾಮ್ ಸರ್ ಇಂದೇಲಿ ಇದು ಪಂಗೆಲ ಮುಟ್ಟ ಸೊಲ್ಲ ಬಂತು ಇಲ್ಲಂಟ ಹೆಂಗೆ ನಂಗಳು ಉಡರ್ ಕೇಕಡೋರು ಗತಿ ಉಂಡ ಸಾವಳ ಮೀದ ಇಂತ ಮುಂದೆ ಬೆಳ್ತಂಗಡಿ പോയിട്ട് ಮೈಕಾಲ್ತ ಸೇರಿ ಉಂಟು.
ಬಾರಿ.
ഒരു ಆಯ್ತು ಇಸ್ಲಾಂಡ ಬಗ್ಗೆ ಒಂದು ಎಂದಿರ ಐತಂಗ ಒಂದು ಆಯ್ತು ಎಂದು ನೀವು ಎಮ್ ಎಲ್ ಎ ವಿಷಯ ಚೊಂದು ಗೊತ್ತಿರಲ್ಲ, ಅದು ಬಿಡೋರು. ನಂಗಲ್ ನಂಗಲ ಅವಸ್ಥೆಗಳ ಪರಿಸ್ಥಿತಿ ಬೆಳ್ತಂಗಡಿ ಅಂಗನ ಆಯ್ತು ತೀಂದ್ರು. ஒரு ಇಸ್ಲಾಂ ಅವನಿಗೆ ಎಂದಿರ ಆಯಂಗುಂಡು ಲಕ್ಷ ಶಿವರಾಮ್ ಬಲ್ತಾ ಬರ್ತಾ ಇನ್ನೇನು ಕೂಡ ನಂಗಳು ತಲೆ ಉದ್ದಾಗಿ ನಡಕಡ ಇಲ್ಲ ನಂಗೆ ಸಾಧ್ಯಮಿಲ್ಲ. ಹೆಂಗಂತಂಗಂತ ಲೀಡರ್ ನಂಗೆ ನಂಗೆ ಅವರೇ ಉಳ್ಳಾರು ಕಾಂಗ್ರೆಸ್ ಇಲ್ಲ ಹಂಗ ಅಲ್ಲ ಅವತ್ತು ಮಾತ್ರ ಸೀಮಿತ. ಭಾರತಕ್ಕೆ ಇಸ್ಲಾಂ ದೀನ್ಗೆ ಮೇಲ್ಮಾയിട്ട് ಸೀಮಿತ ಇಲ್ಲೇ ಇಲ್ಲ ಸರ್. ಭಾರತಕ್ಕೆ ದೀನ ಮೇಲೆ ಸೀಮಿತ ಇಲ್ಲ ಇಲ್ಲ. ನಂಗ ಅಂಗಲೆ ಪರಿಗೆತ್ತ ಪೋಂಡೆ ಅಂಡ ತಿಂಡು ತೋಲ ಬೆಣಲ್ ಗೆಟ್ರೆ ವಾಲ್ ಪೋಸ್ಟ್ ಇಟ್ರೆ ಓಟ್ ಕೊಂಡ್ಕೊಡಿ, ಇದು ಮಾತ್ರ ಇಸ್ಲಾಂ ನಂಗೆ ಸರ. ಈ ನಮ್ಮಂತರ ಪರಿಸ್ಥಿತಿ ಎಂದ್ರೆ ಕೇಕಡಂಗ ಆರೈತೆ ಬಂದಾರ ಸರ್. ನೀವು ಬಾ ಬೆಂಗಳೂರು ಎಂಚುಂಡು ಬಂದಾರು. ಇದಕ್ಕೆ നിങ്ങൾ ಕೃತಜ್ಞತೆ ನಂಗೆ നിങ്ങൾ ನೀವು ಭಯಂಕರ ಕೃತಜ್ಞತೆ ನಂಗೆ. ನಂಗೆ ಎತ್ತರ ಅಭಾರಿ ಆಯ್ತು ಚೊಲ್ಲ ಸಾಧ್ಯ ಇಲ್ಲ. ಒಂದು ಫಲಕ ಉಂಟಿನ್ನ ಸಾವಲ ಮಿದುಡ ಇನ್ನ ಬೆಳ್ತಂಗಡಿ ಇಪ್ಪೋ ವೇಟು ಮೈಕಾಲ್ ಸೈಡ್ ಉಂಟು ಬೆಳ್ತಂಗಡಿ ಬಿಸಿ ಇಲ್ಲ.
ಇವರ ಬೇಡಿಕೆ, ನಮ್ಮ ಬೇಡಿಕೆ ಕೂಡ. ಅಂದ್ರೆ ಇಂಥ ಒಂದು ಘಟನೆ, ಇಂಥ ಒಂದು ಬೀಭತ್ಸದ ಘಟನೆ ನಮ್ಮ ಇದರಲ್ಲಿ ನಾವು ಕಾಣಲಿಲ್ಲ. ಇದು ಯಾವ ಲೋಕದಲ್ಲಿ ಇದ್ದೇವೆ ಅಂತೇಳಿ ನಮ್ಗೆ ಇದು ಅರ್ಥ ಆಗ್ತಾ ಇಲ್ಲ. ಇದು ನಾವು ನಮ್ಮ ಈ ರಂಜಾನ್ನ ಈ ಒಂದು ಪವಿತ್ರವಾದ ಈ ರ- ಈ ಮಾಸದಲ್ಲಿ ನಾವು ಬಹಳಷ್ಟು ಬೇಸರದಲ್ಲಿದ್ದೇವೆ. ಜನರು ಭಯಭೀತರ ಭೀತರಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಆ, ಬೆಂಗಳೂರಿಗೆ ಅನೇಕ ಸಾವಿರಾರು ಯುವಕರು ಉದ್ಯೋಗದಲ್ಲಿದ್ದಾರೆ. ಆದ್ರಿಂದ ಇಲ್ಲಿ ಇಲ್ಲಿಯ ಪೋಷಕರು ಕೂಡ ಅವರ ಒಂದು ಭವಿಷ್ಯದ ಬಗ್ಗೆ ಚಿಂತೆ ಚಿಂತನೆ ಚಿಂತನೆಯಲ್ಲಿದ್ದಾರೆ. ಈಗ ನಮ್ಮ ಮಕ್ಕಳ ಭವಿಷ್ಯ ಏನು? ಹೀಗೆ ಆದ್ರೆ ಹೇಗೆ? ಒಂದು ವ್ಯವಹಾರಕ್ಕೆ ಹೋದವರು ಈ ರೀತಿಯಲ್ಲಿ ಬೀಭತ್ಸವಾಗಿ ಸ್- ಬೆಂಕಿ ಕೊಟ್ಟು ಸುಟ್ಟು ಹಾಕ್ತಾರೆ ಅಂತ ಹೇಳಿದ್ರೆ ನಾವು ಬದುಕುವುದು ಹೇಗೆ ಅಂತೇಳಿ ಭಯಭೀತರಾಗಿದ್ದಾರೆ ಸರ್. ಆದ್ರಿಂದ ದಯವಿಟ್ಟು ಈ ಹಿಂದಿನ ಯಾವುದೆಲ್ಲ ಜಾಲ ಇದೆ ಇದನ್ನು ಆ, ತನಿಖೆ ಮಾಡಿ ಆರೋಪಿಗಳನ್ನ ಸೂಕ್ತ ಕಠಿಣವಾಗಿ ಅವರನ್ನು ಶಿಕ್ಷಿಸಬೇಕಂತೇಳಿ ನಾವೆಲ್ಲ ಊರಿನ ಪರವಾಗಿ ಸಮಾಜ ವತಿಯಿಂದ ನಾವು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಪೋದಲ್ಪ ಎಸ್ ಪಿಡ ಕೊಡೆ ಪಾತೆರ್ನಾಗ ಆ ಎಲ್ಲೇ ಕಾರ್ಡ್ ರಡ್ಡ್ ಬಾಡಿನ್ಲ ಒಂಜೇ ಕೋಡಿಡ್ ದೀದ್ ಅಕ್ಲೇನ್ ಕೆರ್ದ್ ಕುಡ ಕುಡೊಂಜಿ ಸೀಟ್ ದೀದ್ ಅಲ್ಪನೆ ಪೆಟ್ರೋಲ್ ಪಾಡ್ದು ಪೊತ್ತಾದಿರು. ಇತ್ತೆ ಪೂರಾ ಮಿಕ್ಸ್ ಆದ್ ಏರ್ನ ಡಿ ಎನ್ ಎ ಒವ್ವು ಒಂದು ಗೊತ್ತಾದಿಜ್ಜಿ. ಆ, ಅಂಚ ಕರೆಕ್ಟ್ ಅದ ಇನ್ನು ಮಂತದ ಕೊರ್ಪೇರು.
ಸರಿ ಸರ್,
ದಾದಾಣಲ ಎಂಕುಲು ಅಂತೆ ಅಮಸರ ಮಂತದ ತಪ್ಪಾಂಡ ಎಲ್ಲಂಜಿ ಅಕ್ಲೆಗ್ ಬಿಡುಗಡೆ ಆರೆ ಅಕ್ಲೆಗ್ ಒಂದು ಸುಲಭ ಸಾಧ್ಯ ಆಪುಂಡು. ಐಕ್ ಎಂಕುಲು ಪೊಲೀಸ್ ದಕ್ಲೊಟ್ಟಿಗೆ ಕೋಪರೇಷನ್ ಮಂತದ ಅಕುಲ್ಲ ಬಾರಿ ಸೀರಿಯಸ್ ಅದ್ ಮಂತಿದ್ರಿಂದ ಎಂಕುಲ್ಲ ಕೋಪರೇಷನ್ ಇತ್ತೆ ಅಕ್ಲೆನ್ ಬ್ಯಾಂಗ್ಳೂರ್ಗೆ ಲೆತ್ತಿದ್ದಾರೆ ಸ್ಯಾಂಪಲ್ ದೆತ್ತೊಂಡ್ರೆ. ಅಕ್ಲೆನ್ ಲೆತ್ತೊಂದು ಪೋಯಿ ಸ್ಯಾಂಪಲ್ ದೆಪ್ಪಾಗ ಬೊಕ ಪೂರ ರಿಪೋರ್ಟ್ ಬರ್ಪುಂಡು. ಪರಮೇಶ್ವರ್ ಸರ್ ಸರ್ ದಿನೇಶ್ ಗುಂಡೂರಾವ್ ಮಾತೆರ್ಲ ಪ್ರೆಷರ್ ಪಡೆದು ಇದು ಈತ್ ಬೇಗ ಮನ್ಪೇರು.
ಸರಿ ಸರಿ ಸರ್, ಸರಿ ಸರ್.
ಇಜಿಂಡ ಆ, ಒಂಜಿ ತಿಂಗಳು ಒಂಜರೆ ತಿಂಗಳು ಆಪುಂಡು. ಆಯ್ನಾತ್ ಬೇಗ ಮನ್ಪೊಡು ಒಂದು ಪಂತೇರು. ಎಂಕುಲು ಅಮಸರ ಮನ್ಪಂದೆ ಯಾಪಂಡ ಎಲ್ಲಂಜಿ ಎಲ್ಲಂಜಿ ಅಕ್ಲೆಗ್ ಅಕ್ಲೆಗ್ ಶಿಕ್ಷೆ ಆವಡು, ಅಕ್ಲೆಗ್ ಗಲ್ಲು ಶಿಕ್ಷೆ ಆವಡು, ಅಕ್ಲೆಗ್
ಇದು ಎಂಗ್ಲ ಅವಸರ ಮಲ್ಪ ಎಂಗ್ಲ ನ್ಯಾಯ ದಿಕ್ಕೊಡಾತೆ ಗಲ್ಲು ಶಿಕ್ಷೆ ಆವಡು.
ನೆಕ್ಕೊಂಜಿ ಸೂಕ್ತ ರೀತಿ ಒಂದು ತನಿಖೆ ಅದು ಅಂದಂದು ಬೊಕ್ಕ.
ಜೈಲುಡು ಕುಲ್ಲೋಡು ಪಂಡ ತನಿಖೆ ಆವಡು. ಹಾ, ಐಕೆ ಎಂಕುಲು ಸಾಕಾರ ಮನ್ಪೊಡು ಅಂತ.
ಅದಕ್ಕೆ ಸರ್ ಇರನ ಇರನ ವಿಷಯ ನಾನು ಸೋಷಿಯಲ್ ಮೀಡಿಯಾ ತೂತಿ ಏನಿತ್ತು ಪಾತೇರ್ ನಾನು.
ಸರಿ, ಒಂದು ಒಂದು ಯಾವ್ದಾಗ ಯಾವ್ದಾಗ ಸರಿ, ಮುಂಗಲೆ ಬೇಡಿಕೆ ಅಂದ್ರೆ
ನಮಗೆ first D N D N A test ಆಗಿ ಬಾಡಿ ಒಂದು ಬಂದು ಗೌರವಪೂರ್ವಕವಾಗಿ ನಮ್ಮ ದಫನ್ ಕಾರ್ಯ ಎಲ್ಲ ನಡೆಯಲಿ. ಫಸ್ಟ್ ಆ ಕೆಲಸ ಆಗಬೇಕು ಒಂದು. ಎರಡನೇದು ಬೇರೆ ಏನು ವಿಚಾರ, ಯಾಕೆಂತೇಳಿ ಅದು ಪೊಲೀಸ್ನವರು ಕೂಡ ಡಿ ಎನ್ ಎ ವಿಚಾರ ಎಲ್ಲ, ಯಾಕೆಂತೇಳಿ ಪ್ರಾಸಿಕ್ಯೂಷನ್ ಕರೆಕ್ಟಾಗಿ ಬರಬೇಕು, ನಾಳೆ ಲೀಗಲ್ ಆಗಿ ಸಮಸ್ಯೆ ಆಗಬಾರ್ದು ಅಂತೇಳಿ ವಿಚಾರ ಇವತ್ತಿದ್ದಾರೆ. ಇಲಾಖೆಯವರು ಅವ್ರದ್ದೇ ಆದ ಪೊಲೀಸ್ ತಕ್ಷಣ ಅವರ ಕೆಲಸವನ್ನು ಪ್ರಾರಂಭ ಮಾಡಿದರು. ಪೊಲೀಸ್ ಇಲಾಖೆ ಕೆಲಸ ಪ್ರಾರಂಭ ಮಾಡದಿದ್ದಲ್ಲಿ ನಮಗೆ S C I T C I ಅದರಲ್ಲಿ ಯಾರು ಪೊಲೀಸವರೇ ಮಾಡೋದು. ಇವರು ಮಾಡದಿದ್ದರೆ ಅಲ್ವಾ, ಈಗ ಪತ್ತೆ ಹಚ್ಚಿದ್ದಾರೆ, ಸ್ಪಷ್ಟತೆ ಇದೆ. ಮತ್ತೆ ಅದರಲ್ಲಿ ನಾವು ಸುಮ್ಮನೆ ಹೆಸರಿಗೆ ಕೇಳಬೇಕು ಹೊರತು ಅದರಲ್ಲಿ ಯಾವುದೇ ವಿಚಾರ ಯಾಕೆ ಅಂತ ನಮ್ಮ ಹತ್ರ ಏನು ಆಧಾರ ಇರುವುದಿಲ್ಲ ಒಂದು. ಅದು ಈಗ ಫಸ್ಟ್ ನಮ್ಮ ಇವರೊಂದು ಟೆಸ್ಟ್ ಆಗಲಿ ಬರಲಿ, ವಿಧಿವಿಧಾನ ಪ್ರಕಾರ ನಮ್ಮ ಪಾವಿತ್ರ್ಯ ಮುಖಂಡ ಇವತ್ತು ನಮ್ಮ ದಫನ್ ಕಾರ್ಯಕ್ರಮ ನಡೀಲಿ, ಅದೇ ಫಸ್ಟ್ ಇವತ್ತು ಆಗೋದು. ಅದಕ್ಕೆ ಅಲ್ಲಿ ತನಕ ಸಹಕಾರ ಕೊಟ್ಟು ಹೋಗುವಂಥದ್ದು. ತದನಂತರ ಇದರ ಬಗ್ಗೆ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ಬೋದು ಇದಕ್ಕೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.